So hi hello ನಮಸ್ತೆ, ನಾನು ನಿಮ್ಮ Coastal Girl Shilpa from Mangalore. ಈಗ ಬೆಳಿಗ್ಗೆ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿ ಟೆಂಪಲ್ಗೆ ಹೊರಟಿದ್ದೇನೆ. ಯಾವ ಟೆಂಪಲ್ ಅಂದರೆ kateel ಗೆ. ನಾನು ಮತ್ತು ಫ್ರೆಂಡ್. ನನಗೆ ಗಾಡೀಲಿ ಹೋಗೋ ರೂಟ್ ಗೊತ್ತಿಲ್ಲ, ಬಸ್ಸಲ್ಲೆಲ್ಲ ಹೋಗಿ ಗೊತ್ತದ್ದು. ಮತ್ತು ಅವಳಿಗೆ ಯುಕ್ತ ಗೊತ್ತುಂಟು, ಅವಳು ಕೇಳಿದ್ಲು ನನಗೆ ರೂಟ್ ಗೊತ್ತುಂಟು ಹೋಗುವ ಅಂತ ಹೇಳಿದ್ಲು. ಹಾಗೆ ಈಗ ಹೊರಟದ್ದು. ನಿನ್ನೆ ರಾತ್ರಿ ನನಗೆ ಹೋಗಬೇಕು ಅಂತ ಅನಿಸ್ತಿತ್ತು, ಮತ್ತು ಅವಳು ಕೂಡ ಅವಳಿಗೆಂತ ರೂಟ್ ಗೊತ್ತಿತ್ತಲ್ಲ, ಅದಕ್ಕೆ ನಾವಿಬ್ಬರಿಗೆ ಹೊರಟದ್ದು kateel ಗೆ ಹೋಗುವಂತ. ರೈನ್ಕೋಟೆಲ್ಲ ತಗೊಂಡಿದ್ದೇವೆ. ಮಳೆ ಈಗ ಕಾಣ್ತಿಲ್ಲ, ಆದರೆ ಬರ್ಬೋದು ಅಂತ ಅನಿಸ್ತಾ ಉಂಟು ವೆದರೆಲ್ಲ ನೋಡುವಾಗ. ನಿನ್ನೆ ಇರಲಿಲ್ಲ ಮಳೆ, ಇವತ್ತು ಬರ್ಬೋದು ಅಂತ ಅನಿಸ್ತಾ ಉಂಟು. ಮತ್ತು ಒಂದು ದೇವರ ಹತ್ರ ಎಂತ ಹೇಳ್ತೇವೆ, ಮೈಂಡ್ ತುಂಬ ನಿನ್ನೆ ಒಂಥರ ನೆಗೆಟಿವ್ ಥಾಟ್ಸ್ ಎಲ್ಲ ಬರ್ತಿತ್ತು. ಸೊ kateel ಗೊಮ್ಮೆ ಹೋಗುವ ಅಂತ. ಲಾಸ್ಟ್ ಟೈಮ್ ಹೋಗಿದ್ದೆ ಮದುವೆಗೆ ಹೋದಾಗ, ಅಲ್ಲಿ kateel ಗೆ ಹೋದದ್ದು. ಅದೇ ದೇವರ ನನಗೆ ಕರೆಕ್ಟ್ ನೋಡಲಿಕ್ಕೆ ಸಿಗಲಿಲ್ಲ, ಅಷ್ಟೊಂದು ಅಷ್ಟು ರಶ್ ಇತ್ತು. ಸೊ ನೆಕ್ಸ್ಟ್ ನಾನು ಅಮ್ಮ ಅವತ್ತೇ ಹೇಳ್ತಿದ್ದೆ, ನಾನು ರಪ್ಪದಲ್ಲಿ ಪುನಃ ಬರ್ತೇನೆ kateel ಗೆ ಅಂತ. ಸೊ ನಿನ್ನೆ ಮತ್ತೆ ನೈಟ್ ನಾವು ಡಿಸೈಡ್ ಆಗಿ ಹೋಗುದು. ಹಾಗೆ ಈಗ ಹೋಗ್ತೇವೆ, ಲೇಟ್ ಆಯಿತು ನೋಡುವ. ಮಳೆ ಸಿಕ್ಕಿದ್ರೆ ರೈನ್ಕೋಟ್ ಇರ್ತದಲ್ಲ, ಮೆಲ್ಲನೆ ಹೋಗೋದು. ಮಳೆ ಬಂದರೆ ಡ್ರೈವ್ ಮಾಡಿ ಕಷ್ಟ ಆಗ್ತದೆ ಅಷ್ಟೇ.
ನಾನೀಗ ಹೊರಟುದು.
ನೋಡಿ ಬಂದು
ಎಲ್ಲ ತುಳುವಲ್ಲಿ ಮಾತಾಡಿದ್ರು, ಈಗ kannada kannada ಅಂತ kannada vlog ಮಾಡಿ ಬಂದದ್ದು ಅರ್ಧ. ಈಗ ಇಲ್ಲೆಲ್ಲ ತುಳುವಲ್ಲಿ ಮಾತಾಡ್ತಿದ್ದೇನೆ. ಸೊ ಈಗ ಬಿಸಿಲು ಬಂತು, ಬರುವಾಗೆಲ್ಲ ನೆನೆದುಕೊಂಡು ಬಂದದ್ದು. ಅರ್ಧ ರೋಡಲ್ಲಿ ಮತ್ತೆ ರೈನ್ ಕೋಟ್ ಎಲ್ಲ ಹಾಕಿದ್ದು. ರೂಟ್ ಗೊತ್ತಿರ್ಲಿಲ್ಲ, ಇವಳೆ ಇವಳ ಅಣ್ಣ ಹತ್ರ ಕಾಲ್ ಎಲ್ಲ ಮಾಡಿ. ಮತ್ತೆ ಮಳೆಗೆ ನಿಮ್ಗೆ ರೂಟ್ ಕೂಡ ಕಾಣುದಿಲ್ಲಲ್ಲ, ಫುಲ್ ಹೆಲ್ಮೆಟ್ಗೆ ನೀರು ಬೀಳುವಾಗ. ಹೇಗೋ ಒಂದು ಬಂದು ಎತ್ತಿತ್ತು. ಇಲ್ಲಿ ಬರುವ ತನಕ ಜೋರಂದ್ರೆ ಜೋರು ಮಳೆ ಬರ್ತಿತ್ತು, ದಾರಿಯೇ ಕಾಣ್ತಿಲ್ಲ ಅಷ್ಟು ಜೋರು. ಆದ್ರೆ ಇಲ್ಲಿ ಬಂದು ದೇವರನ್ನು ಕರೆಕ್ಟ್ ನೋಡ್ಲಿಕ್ಕೆಲ್ಲ ಸಿಕ್ಕಿತ್ತು ತುಂಬಾ ಹೊತ್ತು. ನಂದಿನಿ ನದಿಯ ಸುತ್ತ ಈಗ ಗೊತ್ತಾಗ್ತದೆ, ನಂದಿನಿ ನದಿಯ ಸುತ್ತ ಮಿಡಿಲ್ ಅಲ್ಲಿ ಟೆಂಪಲ್ ಇರುದಲ್ಲ, ನೋಡ್ಲಿಕ್ಕೆ ಖುಷಿ ಆಗ್ತದೆ. ಅವಳಿಗೆ ಒಂದು ಇಬ್ಬರ ಫೋಟೋ ಬೇಕಂತೆ, ಯಾರ ಹತ್ರ ತೆಗೆಸಂತ ಗೊತ್ತಾಗುದಿಲ್ಲ. ಅದಕ್ಕೆ ಅವಳು ಮೂಡ್ ಆಫ್ ಅಲ್ಲಿ ಇದ್ದ. ಮೂಡ್ ಆಫ್ ಅಂತ ಇಲ್ಲ, ಈಗ ಅವಳು ಸಿಂಗಲ್ ಫೋಟೋ ತೆಗ್ದಿದ್ದೇನೆ. ಹೇಳ್ತೇನೆ ನಾನು ಅವರ ಹತ್ರ ಹೇಳ್ತೇನೆ, ಇವರ ಹತ್ರ ಹೇಳ್ತೇನೆ ತೆಗಿಲಿಕ್ಕೆ ಅಂತ. ಮತ್ತೆ ಹತ್ತಿರ ಹೋಗುವಾಗ ಅವಳು ಹೋಗುದಿಲ್ಲ ಹತ್ತಿರ ಕೇಳಲಿಕ್ಕೆ, ಅವರು ಸೀದಾ ಪಾಸ್ ಆಗ್ತಾರೆ. ಈಗ ನಾವು ತಿಂಡಿ ತಿನ್ಲಿಲ್ಲ ಅಲ್ಲ, ಹೋಟೆಲ್ ಹುಡುಕುದು ಬಲ ಹೋಗುವ.
ಆ ನೋಡಿ ಆಚೆ ಈಚೆ ಎಲ್ಲರನ್ನು ನೋಡುದು, ಮತ್ತೆ ಯಾರು ಕೂಡ ಕೇಳುದಿಲ್ಲ. ನಂಗೆ ಟೆಂಪಲ್ ಬರ್ಬೇಕು ಅಂತ ತುಂಬಾ ಮನಸ್ಸಿತ್ತು, ಖುಷಿ ಆಯ್ತು. ಫೈನಲಿ ಒಂದು ಫೋಟೋ ತೆಗಿಸಿದ್ಲು. ಅವರು ನಮ್ಮನ್ನು ಕತ್ತಲು ಫೋಟೋ ತೆಗಿಸಿದ್ರು. ಅದ್ರಲ್ಲಿ ನಾವು ಫುಲ್ ಕತ್ತಲೆಯಲ್ಲಿ ಇಬ್ಬರು ನಿಂತಾಗಿತ್ತು. ಆಪೋಸಿಟ್ ಬೆಳಕಿನ ಆಪೋಸಿಟ್ ಸೈಡ್ ನಿಲ್ಬೇಕಲ್ಲ, ಬೆಳಕಿನ ಸೈಡೇ ನಿಂತ್ರೆ ನಮ್ಮದು ಫೋಟೋ ಕಪ್ಪು ಕಪ್ಪೆ ಬರ್ತದೆ.
ಮೊಬೈಲ್ ಕೆಳಗೆ ಹಾಕ್ಬೇಡ.
ಈಗ ಹುಡುಕ್ತಿದ್ದಾರೆ ಇನ್ನು ಯಾರಾದ್ರೂ ಒಬ್ರು ಸಿಗ್ಲಿ ಅಂತ, ಫೋಟೋ ಯಾರ ಹತ್ರ ತೆಗಿಸುದು ಅಂತ. ಈಗ ಇನ್ನು ಹೋಗ್ಲಿಕ್ಕೆ ಹಿಂದೆ ಹೋಗುವಾಗ ಮಳೆ ಬರಲ್ಲ ಅಂತ ಅನಿಸುತ್ತದೆ ಅಲ್ಲ? ಯುಕ್ತ ಇಷ್ಟೆಲ್ಲ ಬೇಡಿದ್ವಲ್ಲ, ಬರುವಾಗ ಮಳೆಯಲ್ಲಿ ನೆಂದು ಬಂದೆ, ಈಗ ಬರುದಿಲ್ಲ ಅಂತ ಅನ್ಸುತ್ತೆ. ಹೋಗುವ ಇನ್ನೊಂದು ಹೋಟೆಲ್ ನಾಡುವ, ಹೋಟೆಲ್ ಹುಡುಕುವ, ಹೋಟೆಲ್ ನಾಡುವಲ್ಲ, ಹೋಟೆಲ್ ಹುಡುಕುವ, ಹೋಗುವ ಬನ್ನಿ. ತನಿಗೆ ಬಳೆ ಬೇಕಂದ್ರೆ ಅದನ್ನು ತಗೊಳ್ಳಿಕ್ಕೆ ಬಂದ್ವಿ. ಇಲ್ಲೊಂದು ಶಾಪ್ಗೆ ಬಂದ್ವಿ, ಟೆಂಪಲ್ಗೆ ಬಂದು ಬಳೆ ತಗೊಳ್ಳಿ. ಸೆಕೆಂಡ್ ಟೆಂಪಲ್ ಕೊರಗಜ್ಜನಲ್ಲಿಗೆ ಬಂದ್ವಿ. ಇಲ್ಲಿ ಕಾಟಿಪಳ್ಳದ ಹತ್ತಿರ ಕೊರಗಜ್ಜನ ಟೆಂಪಲ್ ಉಂಟು, ಅಲ್ಲಿಗೆ ಬಂದ್ವಲ್ಲ. ಈಗ ಮೂರನೇ ಟೆಂಪಲ್ ಅಲ್ಲಿ ಮಹಾಗಣಪತಿ ಗಣೇಶ ಗಣಪತಿ ಟೆಂಪಲ್ಗೆ ಹೋಗ್ತಿದ್ದೇವೆ. ಇಲ್ಲಿ ನೋಡಿ ನಿಮಗೆ ಕೊರಗಜ್ಜನ ಟೆಂಪಲ್ ತೋರಿಸ್ತೇನೆ.
ಸಂಡೇ ಫುಲ್
ನಮ್ಮದು ಟೆಂಪಲ್ಗೆ ಟೆಂಪಲ್ ರನ್ ಆಯ್ತು ಊರಿ ನೋಡಿ, ಕೊರಗಜ್ಜನ ಟೆಂಪಲ್ ಕಾಟಿಪಳ್ಳದ ಹತ್ತಿರ. ಹೋಗುವ ನೆಕ್ಸ್ಟ್ ಮೂರನೇ ಟೆಂಪಲ್ಗೆ ಹೊರಡುದೀಗ. ಟೆಂಪಲ್ ಬಂದ್ವಿ. ಇಲ್ಲಿದ್ದು ಮೊನ್ನೆ ಮೊನ್ನೆವೇ ಬ್ರಹ್ಮಕಲಶ ಆಯ್ತು ಗಣಪತಿ ಟೆಂಪಲ್. ಹೋಟೆಲ್ ಕಸ್ತೂರಿಗೆ ಬಂದ್ವಿ. ಮಕ್ಕರುಂಟಲ್ಲ, ಅದನ್ನು ಹುಡುಕಿ ಹುಡುಕಿ ಲಾಸ್ಟಿಗೆ ಸುರತ್ಕಲ್ಲಿಗೆ ಬಂದ್ವಿ. ಸೀದಾ ಬಂದದ್ದು ಕೈಕಂಬಲ್ಲಿ ಸರ್ತ ಒಂದು ಹೋಟೆಲ್ ಕೂಡ ಕಾಣಲಿಲ್ಲ, ಎಲ್ಲ ಕ್ಲೋಸ್ ಆಯ್ತು. ಸೊ ಇಲ್ಲಿಗೆ ಬಂದ್ವಿ ನೋಡಿ. ಇದೆ ಕೊನ್ನೋರೆ ವಿಶಾಲ್ ಮಾರ್ಟಿಗೆ ಬಂದ್ವಿ. ಒಂದು ಟಿಫಿನ್ ಬಾಕ್ಸ್ ಬೇಕಿತ್ತು. ನಾಳೆಯಿಂದ ವಾಕ್ ಎಲ್ಲ ಸ್ಟಾರ್ಟ್ ಯುಕ್ತನಿಗೆ. ಸೊ ಅದಕ್ಕೆ ನಾವು ವಿಶಾಲ್ ಮಾರ್ಟಿಗೆ ಒಂದು ಟಿಫಿನ್ ಬಾಕ್ಸ್ ತಗೊಂಡಿದ್ದು ಬಂದ್ವಿ. ಚಹಾ ಕುಡಿ, ತಿಂಡಿ ಚಂದ ಇತ್ತು. ಹ್ಞೂ ಅವು ಬಾಯಿ ಹೊರದಿತ್ತು ನೀ ಕರೆಕ್ಟ್ ಆಪುಣ ಇದ್ದ ಅಂದೆಪ್ಪರೆ ಕೊಂದು ಬೊಕನಿ ಕಾಯಿಗಿಲ್ಲ. ಸೊ ಅದಕ್ಕೆ ಇಲ್ಲಿಗೆ ಬಂದ್ವಿ. ಇನ್ನು ಮತ್ತೆ ನೆಕ್ಸ್ಟ್ ಮನೆಗೆ ಹೋಗು. ಇವತ್ತಿದ್ದು ಟೆಂಪಲ್ ರನ್ ನಮ್ದಾಯ್ತು. ಪಾಡ್ರೆ ಹಾಪುಣದ ಅದೊಂದು ಪರ್ಚೇಸ್ ಮಾಡಿದ್ವಿ. ಓಕೆ ಆಯ್ತಾ, ಹೊರಡ್ತೇವೆ ಅಷ್ಟೇ, ನಮಗೆ ಬೇರೆ ಏನು ನೋಡ್ಲಿಕ್ಕಿಲ್ಲ. ಮತ್ತೆ ಡ್ರೆಸ್ ಎಲ್ಲ ನೋಡಿ ನಿಂತ್ಕೊಂಡ್ರೆ ತಗೆ ತೆಗೆ ತೆಗೆದು ತೆಗೆದುಗೆ ತೆಗೆದುಕೊಂಡು ಹೋಗ್ತೇವೆ. ಅದಕ್ಕೆ ಯುಕ್ತ ಫಸ್ಟ್ ಹೇಳಿದಾಳೆ, ಜಸ್ಟ್ ಟಿಫಿನ್ ಬಾಕ್ಸಲ್ಲಿ ಹೋಗುದು ಮತ್ತೆ ರಿಟರ್ನ್. ರಿಟರ್ನ್ ಹೇಳಿ ಅವಳೆ ಆಚೆ ಈಚೆ ನೋಡ್ತಿದ್ದಾಳೆ. ಹೋಗುವ ಅವರ ತೂಲಗೆ ನೀ ಕಂಫರ್ಟೇಬಲ್ ಉಂಡ ಆ ಟಿಫಿನ್ ದೆಪ್ಪರ ಬರ್ತಾರೆ ಅಂದ ಅದನ್ನು ಪೋಯ್.
ಅವು ಮತ್ತೆ ಒಂದು ಮತ್ತೆ ಪೋಪುಂಡು ನಿಕ್.
ಸೊ ಟೆಂಪಲ್ಗೆಲ್ಲ ಹೋಗಿ ಬಂದೆ. ನಾಲ್ಕು ಟೆಂಪಲ್ಗೆ ಹೋದೆಲ್ಲ, ನಮ್ಮ ಊರಿದ್ದು ಟೆಂಪಲ್, kateel ಗೆ, ಕೊರಗಜ್ಜನಲ್ಲಿಗೆ, ಗಣಪತಿ ದೇವಸ್ಥಾನಕ್ಕೆ, ಕೈಕಂಬ ಎಲ್ಲ ಹೋಗಿ ಬಂದೆ. ತುಂಬ ಖುಷಿಯಾಯಿತು. ಎಷ್ಟು ಗಂಟೆ ಬೇಗ ಹೋಗಿದ್ದೆವು, ಏಳು ಗಂಟೆಗೆ ಹೊರಟಿದ್ದೇವಲ್ಲ, ಹತ್ತು ಹತ್ತುವರೆಗೆ ನಾವು ಮನೆಯಲ್ಲಿದ್ದೇವೆ. ಅವಳನ್ನು ಅವಳ ಮನೆಗೆ ಹೋದ್ಲು, ನಾನಿಲ್ಲಿ ಬಂದೆ. ಸೊ ಈಗೆಂತ ಗೊತ್ತುಂಟು, ಬಿಸಿಲುಂಟು. ಬಟ್ಟೆ ಸ್ವಲ್ಪ ನಿನ್ನೆ ಒಗೆದಿದ್ದೇನೆ, ತುಂಬ ಒಗಿಲಿಲ್ಲ ಅಂದರೆ ಬಿಸಿಲಿಗೆ ಪುನಃ ಒಳಗೆ ಎಲ್ಲಿ ಅದನ್ನೆಲ್ಲ ಹಾಕೋದು ಅಂತ ಸ್ವಲ್ಪನೇ ಒಗೆದದ್ದು. ಇವತ್ತು ಸ್ವಲ್ಪ ಉಂಟು, ಅದನ್ನೀಗ ಒಗೆದಾಕಬೇಕು, ಬಿಸಿಲು ಉಂಟಲ್ಲ ಹಾಗೆ. ಸಿಂಟೆಕ್ಸ್ ನೀರಲ್ಲಿ ಒಳಗಡೆ ಒಗೆಯುವುದಿಲ್ಲ ಅದು. ಇವತ್ತು ಮಳೆ ಸ್ಟಾರ್ಟ್ ಆದಲ್ಲ ಈಗ ಈಗ ಅದೊಂಥರ ನನಗೆ ಯಾರಿಗೆ ಬೇರೆಯವ್ರಿಗೆಲ್ಲ ಸ್ಮೆಲ್ ಬರ್ತಿಲ್ಲ, ನಂಗೆ ಒಂಥರ ಆಗೋದು ಅದರ ಸ್ಮೆಲ್. ಸೊ ನನ್ನ ಬಟ್ಟೆ ಎಲ್ಲ ಹಾಳಾಗ್ತದೆ, ನನಗೆ ಟೆನ್ಷನ್ ಆಗ್ತದೆ. ಸೊ ನಾನು ಒಳ್ಳೆ ಒಳ್ಳೆ ಬಟ್ಟೆನೆಲ್ಲ ಹೀಗೆ ಬಾವಿಯಲ್ಲಿ ನೀರು ತೆಗೆದೇ ಒಗೆದು ಹಾಕೋದು. ಫಸ್ಟ್ ಫಸ್ಟ್ ಮಳೆ ಸ್ಟಾರ್ಟ್ ಆಗ ಅದಂತೂ ನೀರ್ದು ಸ್ಮೆಲ್ ಚೇಂಜ್ ಆಗ್ತದಲ್ಲ, ಆವಾಗ ಸ್ವಲ್ಪ ಮತ್ತೆ ಕರೆಕ್ಟ್ ಆಗ್ತದೆ, ಮತ್ತೆ ಒಳಗೆ ಒಗಿತೇನೆ. ರಪ್ಪ ರಪ್ಪ ಬಟ್ಟೆ ಒಗಿತೇನೆ ಒಮ್ಮೆ. ಮತ್ತು ಬಿಸಿಲು ಕೂಡ ಆಗ್ತದೆ. ಬಿಸಿಲು ಜೋರು ಬಂದರೆ ಪ್ರಾಬ್ಲಮ್, ಮಳೆ ಜೋರು ಬಂದರೆ ಪ್ರಾಬ್ಲಮ್. ಇವತ್ತು ಬಿಸಿಲೇ ಇರಲಿ, ಒಮ್ಮೆ ಒಗೆದ ಬಟ್ಟೆ ಎಲ್ಲ ಒಣದ ಒಣಗಿ ಒಳಗೆಲ್ಲ ಇಡಬೇಕಲ್ಲ ಅದಕ್ಕೆ. ಕೆಲವೊಂದು ಜೀನ್ಸ್ ಎಲ್ಲ ಮನೆ ಎದುರುಗಡೆ ಹಾಕಿದೆ. ದನ ಎಲ್ಲ ಇಲ್ಲೇ ಉಂಟು, ಗದ್ದೆಯಲ್ಲೇ ಗದ್ದೆಯಲ್ಲಿ ತೋಟದಲ್ಲೆಲ್ಲ ಮೇಯುತ್ತಾ ಉಂಟು ನೋಡಿ. ಸ್ವಲ್ಪ ಇಲ್ಲಿ ಹಾಕಿದೆ, ಇದನ್ನೆಲ್ಲ ಇಲ್ಲೇ ಹಾಕ್ತು. ಸ್ವಲ್ಪ ಇಲ್ಲಿ ಬಿಸಿಲು ಉಂಟಲ್ಲ. ಇಷ್ಟ ತನಕ ಬಿಸಿಲಿತ್ತು, ಹೋಯ್ತು ಬಿಸಿಲೆಲ್ಲ ಹೋಯ್ತು. ಬಟ್ಟೆ ಎಲ್ಲ ಅರ್ಧ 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 ಒಣಗಿದೆ, ಹೋಯ್ತು. ಇನ್ನು ಫುಲ್ಲು ಹಾಲಲ್ಲೆಲ್ಲ ಬಟ್ಟೆವೇ ಕಾಣ್ತದೆ. ಇಲ್ಲಿ ನೋಡಿ, ಇಲ್ಲಿ ರಾಶಿ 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 ರಾಶಿ. ರಪ್ಪ ಹೋಗಿ ಎಲ್ಲರೂ ಓಡಿ ಹೋಗಿ ಓಡಿ ಎಲ್ಲ ತೆಗ್ದದ್ದು. ಮಳೆ ಸ್ಟಾರ್ಟ್ ಆಯಿತು. ಊಟದ ಸಮಯ. ಊಟಕ್ಕೆ ಗೋಬಿ ಗೋಬಿ ಮತ್ತು ಸಾರು, ಅದೇ ಇವತ್ತು ಊಟಕ್ಕೆ. ಇನ್ನು ಊಟ ಆದಮೇಲೆಲ್ಲ ಬಟ್ಟೆನೆಲ್ಲ ಎಲ್ಲೆಲ್ಲಿ ಫುಲ್ ಈಗ ಮನೇಲಿ ಸುತ್ತ ಎಂತ ಹೇಳಿದ್ರೆ ಹಗ್ಗ ಕಟ್ಟಿ ಅದರಲ್ಲಿ ಬಟ್ಟೆ ಆಜಿಸೋದು. ಹೀಗೆ ಒಂದು ಸೈಡಲ್ಲಿ ಇಡಲಿಕ್ಕೆ ಆಗೋದಿಲ್ಲ, ಅದು ವಾಸನೆ ಬರ್ತದಲ್ಲ ಅದಕ್ಕೆ. ಈಗ ಊಟ ಆದಮೇಲೆ ಎಲ್ಲ ಸೆಟ್ ಮಾಡಬೇಕು ಅಂತ ಅಮ್ಮ ಹೇಳಿದರು. ಬಟ್ಟೆಯನ್ನೆಲ್ಲ ಎಷ್ಟು ಎಲ್ಲ ಒಗೆದಾಕಿದ್ದು ಮಾರ್ರೆ. ನಿನ್ನೆ ಬಿಸಿಲಿರ್ತದೆ, ಇವತ್ತು ಕೂಡ ಫುಲ್ ಬಿಸಿಲಿರ್ತದೆ ಅಂತ ಬಿಸಿಲಾಯಿತು. ಮಳೆ ಮಳೆ ಬಂತು ಮಾರ್ರೆ. ಇದನ್ನೆಲ್ಲ ಎಲ್ಲಿ ಹಾಕೋದು, ಇದೇ ನಂಗೆ ಕಿರಿಕಿರಿ ಆಗೋದು. ನನಗಿಂತ ಜಾಸ್ತಿ ಅಮ್ಮನಿಗೆ ಕಿರಿಕಿರಿ ಆಗ್ತದೆ ಮಳೆಗಾಲದಲ್ಲಿ. ಬಟ್ಟೆದ್ದೇ ಕಿರಿಕಿರಿ ಅಲ್ಲ, ದೊಡ್ಡ ಕಿರಿಕಿರಿ. ಈಗಷ್ಟೇ ಈಗಷ್ಟೇ ಫೈವ್ ಮಿನಿಟ್ಸ್ ಮೊದಲು ಮಳೆ ಹೇಗೆಲ್ಲ ನಮ್ಮನ್ನು ಆಟ ಆಡಿಸ್ತದೆ ನೋಡಿ. ಫೈವ್ ಮಿನಿಟ್ಸ್ ಮೊದಲು ಬಟ್ಟೆ ಎಲ್ಲ ತೆಗೆದ್ವಿ. ಈಗ ನೋಡಿ ಬಟ್ಟೆ ಎಲ್ಲ ತೆಗೆದು ಮೇಲೆಲ್ಲ ಹಗ್ಗ ಎಲ್ಲ ಕಟ್ಟಿ ಇಡೀ ಹಾಲಲ್ಲಿ ಮೇಲೆ ಎಲ್ಲ ಬಟ್ಟೆ ಹಾಕಿ ಬಂದ್ವಿ. ಈಗ ಈ ಥರ ಎಲ್ಲ ಆಟ ಆಡಿಸ್ತದೆ. ಬಿಸಿಲು ಬಂತು, ಮೂರು ಗಂಟೆ ಆಗ್ತಾ ಬಂತು ಆಲ್ಮೋಸ್ಟ್. ಪುನಃ ಒಮ್ಮೆ ಎಲ್ಲ ಬಟ್ಟೆಯನ್ನು ಹೊರಗೆ ಹಾಕಿದ್ರು ಅಮ್ಮ, ನಾನಲ್ಲ, ನಾನದು ನಾಲ್ಕೇ ಬಟ್ಟೆ ಹಾಕಿದ್ದು. ಈಗ ಡಿಪ್ಪಕ್ಕೆ ಹಾಲು ತಗೊಂಡು ಹೋಗುದು. ಗಂಟೆ ಮೂರಾಯಿತು, ಮೂರು ಕಾಲಕ್ಕೆ ಅಲ್ಲಿ ಡಿಪ್ ಓಪನ್ ಆಗ್ತದೆ. ಸೊ ಹೋಗುವ, ಬಿಸಿಲುಂಟು, let's go. ಡಿಪ್ಪಕ್ಕೆ ಹೋಗಿ ಬಂದೆ. ಮತ್ತು ನನಗೊಂದು ಗಾಡಿ ಕ್ಲೀನ್ ಮಾಡಲಿಕ್ಕೆ ಉಂಟು. ಈಗ ಸ್ವಲ್ಪ ಬಿಸಿಲು ಬಂದಿದೆಯಲ್ಲ, ಚಹಾ ಕುಡಿದು ಎರಡು ವಾರ ಆಯಿತು ನಂದು ಸ್ಕೂಟಿ ವಾಶ್ ಮಾಡಿದೆ. ಸೊ ಗಾಡಿ ಕ್ಲೀನಿಂಗ್ ಅಲ್ಲ, ಗಾಡಿ ವಾಶ್ ಮಾಡಲಿಕ್ಕೆ ಉಂಟು, ಅದು ವಾಶ್ ಮಾಡಿದೆ. ಸಂಡೇಗೆ ವಾಶ್ ಮಾಡೋದ್ರಲ್ಲೇ ಮುಗೀತದೆ. ಮತ್ತು ಬೇಗ ಇವತ್ತು ಎಲ್ಲ ಎಂತ ಸ್ನಾನ ಮಾಡಿ ಎಲ್ಲ ಬೇಗ ಕೂತ್ಕೊಳ್ಬೇಕು. ಸಂಜೆ ಒಂದು ಯಾವುದಾದ್ರು ಒಂದು ಫಿಲ್ಮ್ ನೋಡಬೇಕು, ಇಲ್ಲದ್ರೆ ಎಡಿಟ್ ಮಾಡಬೇಕು, ಯಾವುದಾದ್ರೂ ಒಂದು ಕೆಲಸ ಮಾಡಲೇಬೇಕು. ನಾಳೆ ಪುನಃ ಮಂಡೇ ಹೋಗೋದು, ಕೆಲಸಕ್ಕೆ ಹೋಗೋದು. ಮಂಡೇ ಬಿಡಿ, ನೆಕ್ಸ್ಟ್ ಮಂಗಳವಾರ finals R C B match. ನನಗೆ ಟೆನ್ಷನ್ ಆಗ್ತದೆ. ರೀಲ್ಸ್ ಕೂಡ ನಾವು ಯಾವುದು ಜಾಸ್ತಿ ರೀಲ್ಸ್ ನೋಡ್ತೇವೆ ಅದೇ ಬರುವುದಲ್ಲ ನಮ್ಮ ಫೀಡಲ್ಲಿ. ಅದೇ ನನ್ನ ಇನ್ಸ್ಟಾಗ್ರಾಮ್ ಫೀಡಲ್ಲಂತೂ ಅದೇ ಬರ್ತಾ ಉಂಟು. ನನಗೆ ಟೆನ್ಷನ್ ಟೆನ್ಷನ್ ಆಗೋದು ಮಾರ್ರೆ, ಲೈಫಲ್ಲಿ ಇಷ್ಟು ಟೆನ್ಷನ್ ತಗೊಳ್ಳೋದಿಲ್ವಾ ಅಂತ. ನಾನು ಆರ್ ಸಿ ಬಿ ಒಂದು ವಿನ್ ಆಗಲಿ ಅಂತ, ಒಂದು ವಿನ್ ಆಗಲಿ, ಮತ್ತೆ ನಾನು ಅಷ್ಟು ಟೆನ್ಷನ್ ತಗೊಳ್ತಿಲ್ಲ. ನಂದು ಕೋಳಿ ಎಲ್ಲ ಕರೆಕ್ಟ್ ತಿಂದು ತಿಂದು ಬಾಯಲ್ಲಿ ಉಷ್ಣ ಪೊಕ್ಕೆ ಆಗಿದೆ. ಸೊ ಅದಕ್ಕೆ ನೀನು ಸ್ವಲ್ಪ ತಿಂದೆ, ಯಾವುದು ಕೊಟ್ಟೆ ಮುಳ್ಳಿದ್ದು, ಅದು ಚಿಗುರು ಚಿಗುರ್ತದಲ್ಲ ಎಲೆ, ಅದನ್ನು ತಿಂದರೆ ಕಮ್ಮಿ ಆಗ್ತದೆ. ಇದೇ ಕೊಟ್ಟೆ ಮುಳ್ಳು ನೋಡಿ, ಇದರದ್ದು ಈ ಥರ ಚಿಗುರ್ತದಲ್ಲ, ಇದನ್ನು ಕರೆಕ್ಟಾಗಿ ಅಗಿದು ತಿನ್ನಬೇಕು. ಅದನ್ನೇ ಈಗ ತಿಂದೆಲ್ಲ ಬಂದದಲ್ಲಿ ಗದ್ದೆಯಲ್ಲಿ ಎಷ್ಟು ಬೇಕಾದರೂ ಉಂಟು ಕೊಟ್ಟೆ ಮುಳ್ಳಿದ್ದು ಗಿಡ. ನಂಗೆ ಕನ್ನಡದಲ್ಲಿ ಎಂತ ಹೇಳ್ತಾರೆ ಗೊತ್ತಿಲ್ಲ. ಅದನ್ನು ಕರೆಕ್ಟಾಗಿ ತಿಂದು ಬಂದು, ನಿನ್ನೆ ಸ್ವಲ್ಪ ತಿಂದದ್ದು, ಇವತ್ತು ಸ್ವಲ್ಪ ತಿನ್ನೋದು. ಸೊ ಹಾಗೆ ತಿಂದು ತಿಂದರೆ ಬಾಯಲ್ಲಿ ಉಷ್ಣ ಪೊಕ್ಕೆ ಕಡಿಮೆ ಆಗ್ತದೆ. ಕ್ಲೀನ್ ಮಾಡಲಿಕ್ಕೆ ಗಾಡಿ ಕ್ಲೀನ್ ಅಂತೆ, ನಾನು ಕ್ಲೀನ್ ಅಂತ ಹೇಳ್ತೇನೆ, ಕ್ಲೀನ್ ಅಲ್ಲ ಅದು, ವಾಶ್ ಅಲ್ಲ. ಗಾಡಿ ವಾಶ್ ಮಾಡಲಿಕ್ಕೆ ಐದು ಗಂಟೆಗೆ ಸ್ಟಾರ್ಟ್ ಮಾಡ್ತೇನೆ, ಆರು ಗಂಟೆಗೆ ನಂದು ಕ್ಲೀನಿಂಗ್ ಆಯಿತು. ಸೊ ನನ್ನ ಕ್ಲೀನಿಂಗ್ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದರೆ ಕಷ್ಟ ಇತ್ತು. ಈಗ ಮಳೆ ಬರುವಾಗಿದೆ, ಚಳಿ ಗಾಳಿ ಈಗ ಬೀ ಬೀಸ್ತಾ ಉಂಟು, ಎಲ್ಲಿಯ ಮಳೆ ಬಂತು ಅಂತ ಅರ್ಥ ಆಯಿತು. ಇವತ್ತಿಂದು ದಿನ ನಂದು ಹೀಗೆ ಹೋಯಿತು. ಮಧ್ಯಾಹ್ನ ಮೇಲಂತೂ ಕ್ಲೀನಿಂಗೇ ಆಯಿತು. ಟೆಂಪಲ್ ಹೋಗಿ ಬಂದಾದಮೇಲೆ ಸ್ವಲ್ಪ ಏನೋ ಎಡಿಟಿಂಗ್ ಮಾಡಿದ್ದೆ. ಮತ್ತೊಂದು ಯಾವುದಾದ್ರು ಅದೇ ವಿಜಯ್ ಸೂರ್ಯ ಸೂರ್ಯ ವಿಜಯ್ ಸೂರ್ಯ ಅಲ್ಲ, ಖಾಲಿ ಸೂರ್ಯ ತಮಿಳ್ ಫಿಲ್ಮ್ ಯಾವುದಿತ್ತು, ಹಿಂದಿ ಡಬ್ಬಲ್ಲಿತ್ತು, ರೆಟ್ರೋ ರೆಟ್ರೋ ಅದು ಸ್ವಲ್ಪ ನೋಡಿದ್ದೆ ಎಡಿಟಿಂಗ್ ಮಾಡುವಾಗ. ಇನ್ನು ನಾನು ಫ್ರೆಶ್ ಅಪ್ ಆಗುದಂದರೆ ಸ್ನಾನ ಮಾಡಿ ಮತ್ತೆ ಒಳಗೆ ಸೇರಿದವಳು ಸ್ವಲ್ಪ ಎಡಿಟಿಂಗ್ ಉಂಟು, ಎಡಿಟಿಂಗ್ ಮಾಡೋದು ಮತ್ತೆ ಮಲಗುದು. ಬೆಳಿಗ್ಗೆ ಎದ್ದು ಹೋಗ್ಬೇಕಲ್ಲ, ಮೂರು ದಿವಸ ಕಂಟಿನ್ಯೂ ರಜೆಯಲ್ಲಿ ಇದ್ದೆ, ಖುಷಿ. ಇನ್ನು ರಜೆ ಮುಗಿದಾದ್ಮೇಲೆ ಸ್ವಲ್ಪ ಬೇಜಾರಾಗ್ತದೆ ಅಷ್ಟೇ ಈ ವ್ಲಾಗಲ್ಲಿ. ಓಕೆ ಬಾಯ್, ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ಬಾಯ್ ಬಾಯ್.